ಇಲ್ಲ, ನಾವು ನಶಿಸಿ ಹೋಗ್ಬೇಕಂದ್ರೆ ಏನೂ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಆದ್ದರಿಂದ ಸಂಘಟನೆಯಲ್ಲಿ ನಮ್ಮ ಜೀವನ ಇದೆ, ಶಕ್ತಿಯಲ್ಲಿ ನಮ್ಮ ಭವಿಷ್ಯ ಇದೆ, ಸಂಪನ್ಮೂಲದಲ್ಲಿ ನಮ್ಮ ಸಂತೋಷ ಇದೆ. ಅದನ್ನು ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಇವತ್ತು ಕೆಲಸ ಮಾಡಬೇಕಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬಸವಾದಿ ಶರಣರ ಈ ಒಂದು ತತ್ವ ಏನಿದೆ, ಬಹುಶಃ ಭೂಲೋಕದಲ್ಲಿ 150 ದೇಶಗಳಿರ್ತಕ್ಕಂಥ ಪೃಥ್ವಿ ಮೇಲೆ ಎಲ್ಲ ಸಮಾಜದವರನ್ನ ಜೊತೆ ಕರೆದುಕೊಂಡು ಹೋಗ್ತಕ್ಕಂಥ, ಎಲ್ಲರನ್ನ ಪ್ರೀತಿಸ್ತಕ್ಕಂಥ, ಎಲ್ಲರನ್ನ ಗೌರವಿಸ್ತಕ್ಕಂಥ, ಎಲ್ಲರನ್ನು ನಮ್ಮವರು ಅಂತ ತಿಳ್ಕೊಂಡು ನಮ್ಮ ಜೊತೆ ಕರೆದುಕೊಂಡು ಹೋಗತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ಲಿಂಗಾಯತ ಧರ್ಮ ಹೊರತು ಬೇರೆ ಯಾವುದೂ ಇಲ್ಲ. ನಮ್ಮ ಧರ್ಮ ಎಂದೂ ದ್ವೇಷವನ್ನೇ ಹರಡಿಲ್ಲ. ನಮ್ಮ ಧರ್ಮ ಎಂದೂ ಯಾವ ಸಮಾಜದಲ್ಲಿ ಭಿನ್ನಾಭಿಪ್ರಾಯಗಳನ್ನ, ದ್ವೇಷವನ್ನು ತರಲಿಕ್ಕೆ ಪ್ರಯತ್ನ ಮಾಡಿಲ್ಲ. ನಮ್ಮ ಧರ್ಮ ಇಂದು ಎಂದೆಂದಿಗೂ ಸಹಿತ ಸಮಾಜದಲ್ಲಿ ಪ್ರೀತಿ ವಿಶ್ವಾಸಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಧರ್ಮ ಇದು ಲಿಂಗಾಯತ ಧರ್ಮ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗಿದೆ. ಮತ್ತು ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಬಡವರಿರ್ಬೋದು, ಬಲ್ಲಿದರಿರ್ಬೋದು, ಸಣ್ಣ ಕೆಲಸ ಮಾಡೋರಿರ್ಬೋದು, ರಾಜನಾಗಿರ್ಬೋದು, ಎಲ್ಲರೂ ಸಮಾನರು ಅಂತ ಸಾರಿರ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ನಮ್ಮ ಲಿಂಗಾಯತ ಧರ್ಮ ಅಥವಾ ವೀರಶೈವ ಧರ್ಮ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕಾಗಿದೆ. ನಮ್ಮ ಧರ್ಮದ ಮಹತ್ವ, ನಮ್ಮ ಧರ್ಮದ ಪರಂಪರೆನ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಈಗ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ಮುಂಬರುವ 5 ವರ್ಷಗಳಲ್ಲಿ ಒಂದು ತಾಲೂಕು ಘಟಕದಲ್ಲಿ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಬಹುಶಃ ನಾನು ಈ ವಿಜಯದಶಮಿ ದಿನದಂದು ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ನಾನು ರಾಜ್ಯದ ಪ್ರವಾಸವನ್ನು ಸಂಘಟನೆಗಾಗಿ ಶುರು ಮಾಡೋನಿದ್ದೀನಿ. ಅದು ಚಾಮರಾಜನಗರ ಜಿಲ್ಲೆಯಿಂದ ಶುರು ಮಾಡ್ತೀನಿ. 12 ಮತ್ತು 13 ನಾನು ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತೀನಿ. ಅದಾದ ಮೇಲೆ ಪ್ರತಿ ಜಿಲ್ಲೆಯಲ್ಲಿ 2 ಅಥವಾ 3 ದಿವಸ ಬಂದು ಪ್ರತಿ ತಾಲೂಕಿಗೆ ನಾನು ಭೇಟಿ ಕೊಟ್ಟು ಪ್ರತಿ ತಾಲೂಕಿನ ಸದಸ್ಯರಿಗೆ ಮಾತಾಡಿ ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಈ ಒಂದು ನಮ್ಮ ಈ ಸಂಘಟನಾ ಯಾತ್ರೆ ಏನು ವಿಜಯದಶಮಿ ದಿವಸ ಶುರುವಾಗುತ್ತೆ, ಅದನ್ನು ನಾವು ಗೋದಾವರಿ ಅಂದರೆ ಕಾವೇರಿ, ಇದು ಕಾರಂಜ ನದಿಯಲ್ಲಿ ಬೀದರ್ದಲ್ಲಿ ಸ್ನಾನ ಮಾಡಿ ಅದನ್ನು ಯುಗಾದಿ ದಿವಸ ಬಸವ ಕಲ್ಯಾಣದಲ್ಲಿ ಪೂರ್ತಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದ, ಸಹಾಯ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸಂಘಟನೆ ಪರವಾಗಿ ನಾವು ಯಾರ ಮೇಲೂ ದ್ವೇಷ ಇಲ್ಲ. ನಮ್ಮ ಮನೆಯನ್ನು ನಾವು ಸುಧಾರಿಸ್ಕೋಬೇಕು, ನಮ್ಮ ಆರೋಗ್ಯವನ್ನು ನಾವು ಸುಧಾರಿಸಬೇಕು, ನಮ್ಮ ಮನೆಯನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು, ನಮ್ಮ ಮನೆಯನ್ನು ನಾವು ಸುಭದ್ರವಾಗಿ ಇಟ್ಕೋಬೇಕು. ಆ ದೃಷ್ಟಿಯಿಂದ ಸಂಘಟನೆ ಹೊರತು ಯಾರ ಮೇಲೂ ಇಲ್ಲ. ನಮ್ಮ ಆಂತರಿಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋ ಸಲುವಾಗಿ ನಾವು ಅದನ್ನು ಮಾಡ್ತಾ ಇದ್ದೀವಿ.